ನಮಸ್ತೆ. ಸರ್ವಜ್ಞನ ಒಂದು ವಚನ ಬಹಳ ದಿನಗಳಿಂದ ವಿಚಾರಕ್ಕೀಡು ಮಾಡಿತ್ತು. ಯಾವುದಂದರೆ, ಕರೆಯದೆ ಬರುವವನ, ಬರೆಯದೆ ಓದುವವನ, ಬರಿಗಾಲಿನಿಂದ ನಡೆವವನ ಕರೆದು ಕೆರವಿನಿಂದ ಹೊಡೆಯಂದ ಸರ್ವಜ್ಞ. ಯಾಕ್ರಿ ಕರೆಯದೆ ಬರೋರು ದೊಡ್ಡ ವ್ಯಕ್ತಿಗಳು, ಅವರು ದೊಡ್ಡ ಮನಸ್ಸಿರೋರು, ಅವರು ಅದು ಅವ್ರ ದೊಡ್ಡತನ ಅದು. ನಾವು ಕರೀದೇ ಹೋದರೂ ಸಹಿತ ಬಂದಿರ್ತಾರಲ್ಲ, ಅವ್ರಿಗೆ ಮತ್ತಷ್ಟು ಗೌರವ ಹೆಚ್ಚಾಗಬೇಕೇ ವಿನಃ ಇವನು ಯಾಕೆ ಹಿಂಗೆ ಹೇಳಿರಬಹುದು ಸರ್ವಜ್ಞ ಅಂತ ನನಗೆ ಸ್ವಲ್ಪ ಪೇಚಾಟಕ್ಕೆ ಇಟ್ಕೊಂಡಿತ್ತು. ಇವತ್ತು ಅದನ್ನು ನಮ್ಮ ಸಹೋದರ ಮಿತ್ರರಾದಂಥ ನನ್ನ ಕ್ಲಾಸ್ಮೇಟ್ ಅವ್ರ ಜೊತೆ ಚರ್ಚೆ ಮಾಡಿದೆ, ಯಾಕೆ ಹಿಂಗೆ ಬರೆದಿರ್ಬೋದು ಸರ್ವಜ್ಞ ಅಂಥೇಳಿ. ಅವರು ಅದಕ್ಕೆ ಎಷ್ಟು ಚೆನ್ನಾಗಿ ಸ್ಪಷ್ಟನೆ ಕೊಟ್ಟರು ಅಂತಂದರೆ, ಎಷ್ಟೋ ವರ್ಷಗಳ ಒಂದು ಸಮಸ್ಯೆ ಇದು ನನಗೆ. ಅದು ಸರ್ವಜ್ಞನ ವಚನವನ್ನು ಯಾರೋ ಒಬ್ಬ ಮೂರ್ಖ ತಿರುಚಿ ಮುರುಚಿ ಬರೆದಿದ್ದಾನೆ ಅವನು. ಏನದರ ನಿಜವಾದ ಮೂಲ ವಚನದ ಅಂತಂದರೆ, ಕರೆಯದೆ ಬರುವವ, ಬರೆಯದೆ ಓದುವವ, ಬರಿಗಾಲಿನಿಂದ ನಡೆವವ, ಅವರ ಕರೆದು ಕೈ ಮುಗಿಯಂದ ಸರ್ವಜ್ಞ ಅಂತಿದೆ ಅದು. ಮಳೆರಾಜ, ಅದು ಕರೆಯದೆ ಬರೋರು ಯಾರು ಭೂಮಿ ಮೇಲೆ? ಮಳೆರಾಜ. ನಾವು ಕರೆದ್ರೂ ಕರೆದೇ ಹೋದರೂ ಮಳೆರಾಜ ಬರಬೇಕಾದ ಸಮಯದೊಳಗೆ ಬಂದೇ ಬರ್ತಾನಲ್ಲ, ಅದು ಅವನ ಶ್ರೇಷ್ಠತೆ. ಹಾಗೆ ಬರೆಯದೇ ಓದುವವರು ಯಾರು? ಅನಕ್ಷರಸ್ಥರು, ನಮ್ಮ ಹಳ್ಳಿ ಜನ, ನಮ್ಮ ಜನಪದರು. ಅವರು ಅವರಿಗಿಂತ ಶ್ರೇಷ್ಠರು ಇನ್ನೊಬ್ಬರಿಲ್ಲ. ಕುರಿತೋದಯಂ ಕಾವ್ಯ ಪರಿಣತಮತಿಗಳ್, ಅವರಂಥ ಬುದ್ಧಿವಂತರು ಇನ್ಯಾರೂ ಇಲ್ಲ ಈ ಪ್ರಪಂಚದೊಳಗೆ. ಅದಕ್ಕೆ ಅವರನ್ನು ಕರೆದು, ಅಂದರೆ ಬರಿಗಾಲಿನಿಂದ ನಡೆಯುವವರು ಯಾರು? ಬಸವಣ್ಣ. ಎತ್ತುಗಳು, ನಮ್ಮನ್ನು ರಕ್ಷಣೆ ಮಾಡುವಂಥ ಎತ್ತುಗಳು, ಇಡೀ ಮನುಕುಲವನ್ನೇ ರಕ್ಷಣೆ ಮಾಡ್ತವೆ ನೋಡ್ರಿ. ತಮ್ಮ ಹೆಗಲ ಮೇಲೆ ನೊಗ ಹೊತ್ಕೊಂಡು ಉತ್ತು ಬಿತ್ತು ಏನೆಲ್ಲ ಸಹಕಾರದಿಂದ ವರ್ತನೆ ಮಾಡ್ತಾವಲ್ಲ, ಪಾಪ ಅವು ಚಪ್ಪಲಿ ಹಾಕಂಗಿಲ್ಲ. ಅಂಥ ಬಿಸಿಲಿರಲಿ, ಮಳೆ ಇರಲಿ, ಕೆಸರಿರಲಿ, ಮುಳ್ಳಿರಲಿ, ಕಲ್ಲಿರಲಿ, ಬರಿಗಾಲಿನಿಂದ ನಡೀತಾ ಹೋಗಿ ನಮ್ಮನ್ನು ರಕ್ಷಣೆ ಮಾಡ್ತಾವಲ್ಲ, ಆ ಮೂರೂ ಶ್ರೇಷ್ಠ ಸಂಗತಿಗಳನ್ನು ಕರೆದು ಕೈ ಮುಗಿ ಎಂದ ಸರ್ವಜ್ಞ ಅನ್ನುವಂಥ ಈ ವಚನವನ್ನು ಅದು ಯಾವ ಮೂರ್ಖ ಈ ರೀತಿ ತಿರುಚಿ ಬರೆದಿರಬಹುದು? ಅದಕ್ಕೆ ಈ ಒಂದು ವಚನಕ್ಕೆ ಸ್ಪಷ್ಟನೆಯನ್ನು ಕೊಟ್ಟಂಥ ಸಹೋದರನಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಯಾವಾಗಲೂ ನಾವು ಕರೀದೇನೆ ನಮ್ಮ ಮನೆಗೆ ಬಂದಿರ್ತಾರೆ ಕೆಲವೊಬ್ಬರು, ಬಹಳ ದೊಡ್ಡ ಗುಣ ಅದು ಅವ್ರದ್ದು. ಅದು ಅವ್ರ ದೊಡ್ಡ ಗುಣಕ್ಕೆ ನಾವು ತಲೆ ಬಾಗಬೇಕೇ ವಿನಃ ಏ ಕರೀದೆ ಬಂತು, ನಾವೇನು ಕರೆದಿದ್ವೇನೋ ಅನಪೇಕ್ಷಿತ ಅತಿಥಿ ಅನ್ನೋ ರೀತಿ ನೋಡಬಾರ್ದು ಯಾರನ್ನು. ಯಾರೇ ಬರಲಿ ನಮ್ಮ ಮನೆಗೆ, ಅವರನ್ನು ಕರೆದು ಸತ್ಕಾರ ಮಾಡಬೇಕಾದದ್ದು ಕರ್ತವ್ಯ ಮತ್ತು ಧರ್ಮ ಕೂಡ. ಆದರೆ ಕಾಲಘಟ್ಟದೊಳಗೆ ಏನಾಗ್ಬಿಟ್ಟದೆ, ಏ ಕರಿಲಾರ್ದೆ ಬಂದಾನ ಅವನಿಗೇನು ಕಿಮ್ಮತ್ತು, ಮ್ಯಾಲೆ ಬಿದ್ದವಳು ಏನಂತಾರಲ್ಲ ಅಗ್ಗಾದಳು ಅಂತ. ಯಾರು ನಮ್ಮನ್ನು ಮಾತಾಡ್ಸ್ಲಿಕ್ಕೆ ಬರ್ತಾರೆ, ಯಾರು ನಮ್ಮನ್ನು ನೋಡ್ಲಿಕ್ಕೆ ಬರ್ತಾರೆ, ಅವ್ರು ಬಹಳ ಶ್ರೇಷ್ಠ ವ್ಯಕ್ತಿಗಳು ಅನ್ನೋ ರೀತಿ ಒಳಗೆ ಅವರನ್ನು ಗೌರವಿಸಬೇಕೇ ವಿನಃ ನಿರ್ಲಕ್ಷ್ಯ ಮಾಡಬಾರ್ದು, ತಾತ್ಸಾರ ತೋರಿಸ್ಬಾರ್ದು, ಉದಾಸೀನ ಮಾಡಬಾರ್ದು. ನಮ್ಮನ್ನು ಪ್ರೀತಿ ಮಾಡೋರು ಮಾತ್ರ ನಾವು ಕರೆಯದೆ ನಮ್ಮ ಮನೆಗೆ ಬಂದಿರ್ತಾರೆ. ಯಾರು ನಮ್ಮನ್ನು ನಿರ್ಲಕ್ಷ್ಯ ಮಾಡ್ತಾರ, ಅವರನ್ನು ನಾವು ನಿರ್ಲಕ್ಷ್ಯ ಮಾಡೋಣ. ಪ್ರೀತಿಯಿಂದ ನಮ್ಮ ತನಕ ತಾವೇ ಬಂದವರನ್ನು ನಾವು ಗೌರವಿಸೋಣ ಅಂತ ಹೇಳ್ತಾ, ಕಾಲ ಕಾಲಕ್ಕೆ ಮಳೆ ಬೆಳೆಗಳನ್ನು ಕೊಟ್ಟು ನಮ್ಮನ್ನು ರಕ್ಷಣೆ ಮಾಡ್ತಾ ಇರುವಂತಹ ಮಳೆರಾಜ ಮತ್ತು ಅನ್ನದಾತ ರೈತ, ಏನು ನಮ್ಮನ್ನು ರಕ್ಷಣೆ ಮಾಡೋ ಹೊಣೆ ಹೊತ್ತು ಇಡೀ ಜಗವನ್ನು ಆಳ್ತಾ ಇದ್ದಾನಲ್ಲ ರೈತ, ದೈವ ಅಂತಾರೆ ಅವನಿಗೆ, ರೈತನನ್ನು ದೇವರು ಅಂತಲೇ ಕರೆಯೋದು. ಹಾಗೆಯೇ ಬಸವಣ್ಣ ಅಂದರೆ ಎತ್ತುಗಳು ನಮಗೋಸ್ಕರ ತಮ್ಮ ತನು ಮನವನ್ನೆಲ್ಲ ಅರ್ಪಿಸಿ ದುಡಿತಾವಲ್ಲ, ಅಂಥ ಬಸವಣ್ಣನಿಗೂ ಕೂಡ ನಮನಗಳನ್ನು ಅರ್ಪಿಸ್ತಾ ಧನ್ಯವಾದ.